ಪಾಶ್ವಾಪುರದಲ್ಲಿ ರೈತರ ಪ್ರತಿಭಟನೆ. ಹುಕ್ಕೇರಿ ತಾಲೂಕಿನ ಪಾಶ್ವಾಪುರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಕಬ್ಬು ಬೆಳೆಗಾರರು ಸೇರಿ ಪ್ರತಿ ಟನ್ಗೆ 3,500 ರೂಪಾಯಿ ದರ ನೀಡುವಂತೆ ಒತ್ತಾಯಿಸಿ ಸಕ್ಕರೆ ಕಾರ್ಖಾನೆ ಹಾಗೂ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದರು.
ನಿಮಗೆ ಹೇಳ್ತಾನೆ, ಅದ್ರಾಗ ಈಗ ಯಾರದಾರಲ್ಲ ರಾಜಕಾರಣಿಗಳು ಬಂದು ಭಾಷಣ ಮಾಡತ್ತಾರಲ್ಲ, ಅವ್ರವ್ರ ಬ್ಯಾಳಿ ಬೇಸ್ಕೊಳತ್ತ. ರಾಜಕಾರಣಿಗಳು ಬಂದು ಇಲ್ಲಿ ಬ್ಯಾಳಿ ಬೇಸ್ಕೊಳ್ಳೋಬೇಕಾಗಿಲ್ಲ. ಹಂಗಿತ್ತಂದ್ರ ಒಂದ್ ಫ್ಯಾಕ್ಟ್ರಿ ಕಟ್ಟಿಸ್ಕೊಡ್ಲಿ ನಮಗ್. ವಿಜೇಂದ್ರ ಬಂದ ಮೊನ್ನೆ ಫ್ಯಾಕ್ಟ್ರಿ ಕಟ್ಟಿಸ್ಕೊಡ್ಲಿ, ಸುಮ್ಮ ಬಂದ್ ಬಾಯಿ ಮಾತ್ಲೆ ಆಗೋಂಗಿಲ್ಲ.
ಪ್ರತಿಭಟನೆಯಲ್ಲಿ ಪಾಶ್ವಾಪುರದ ಹಿರೇಮಠದ ಶ್ರೀ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಭಾಗವಹಿಸಿ ಮಾತನಾಡಿದ ಅವರು, ದೇಶಕ್ಕೆ ಅನ್ನ ಹಾಕುವ ರೈತರೊಂದಿಗೆ ಕಬ್ಬಿಣದ ದರ ನಿಗದಿ ಬಗ್ಗೆ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರವು ಧೋರಣೆ ಖಂಡನೀಯವಾಗಿದೆ ಎಂದರು.
ಅದರ ಜೊತೆಗೆ ಹಿಂದೆ ಏನು ಮಾಡಿದೀವಪ್ಪ ಅಂತಂದ್ರೆ, ಎಲ್ಲ ಹಿರಿಯರು, ಎಲ್ಲ ಸುತ್ತಮುತ್ತಲ ಎಲ್ಲ ರೈತರು ಕೂಡಿಕೊಂಡು ನಮ್ಮ ಗ್ರಾಮದ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿಕೊಂಡು ಪೇಟೆ ಮುಖಾಂತರವಾಗಿ ಇಲ್ಲಿ ಬಸ್ ಸ್ಟ್ಯಾಂಡ್ದೊಳಗೆ ಈ ಅಶೋಕ ಸ್ತಂಭ ಏನದ ಇದರ ಒಂದು ಇಲ್ಲಿವರೆಗೆ ಮೆರವಣಿಗೆ ಮುಖಾಂತರ ಬಂದು ಇಲ್ಲಿ ಏನು ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ್ ಈ ಎಲ್ಲ ಸುತ್ತಮುತ್ತಲ ಎಲ್ಲ ರೈತರು ಏನು ಪ್ರತಿಭಟನೆ ಮಾಡಕತ್ತಾರ ಈಗ ದೊಡ್ಡ ಪ್ರಮಾಣದೊಳಗೆ ಕೊಲ್ಲಾಪುರ ಆಗಿರ್ಬೋದು, ನಮ್ಮ ಹುಕ್ಕೇರಿ ಆಗಿರ್ಬೋದು, ಸಂಕೇಶ್ವರ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ಆಮೇಲೆ ಗೋಕಾಕ್, ಎಲ್ಲ ಕಡೆನೂ ಆಗಾಕತ್ತಾವ. ಎಲ್ಲ ಕಡೆ ಹೋಗೋದ್ರೆ ಅದಕ್ಕೆ ಬೆಂಬಲ ಸೂಚಿಸುವ ಸಲುವಾಗಿ ನಾವು ಅಲ್ಲೆಲ್ಲ ಹೋಗಿದ್ದೀವಿ. ಅದ್ರ ಜೊತೆಗೆ ಇದು ಈ ಒಂದು 10-20 ಹಳ್ಳಿಗಳ, ಯಾಕ ಪಾಶ್ಚಾಪುರ ಒಂದು ಸೆಂಟ್ರಲ್ ಆಗಿರೋದ್ರಿಂದ, ವ್ಯಾಪಾರಿ ಕೇಂದ್ರ ಆಗಿರೋದ್ರಿಂದ ಇಲ್ಲಿ ಸುತ್ತಮುತ್ತಲು ಕುಂದರಗಿ, ದಾಸನಟ್ಟಿ, ಪರಕ್ನಟ್ಟಿ, ಹಟ್ಟಿಯಾಲೂರು, ಮಾವನೂರು, ಗೊಡಚಿನಮಲ್ಕಿ, ಕೆಸರೂರು, ಬಗನಾಳು, ಕರಗುಪ್ಪಿ, ಯಲ್ಲಾಪುರ್, ಬಸಾಪುರ, ಈ ಸುತ್ತಮುತ್ತಲು ಎಲ್ಲ ಗ್ರಾಮಗಳಿಗೆ ಪಾಶ್ಚಾಪುರ ಒಂದು ಕೇಂದ್ರ ಬಿಂದು ಆಗಿರುವುದರಿಂದ ಈ ಎಲ್ಲ ರೈತರು ಸೇರಿಕೊಂಡು ಇಲ್ಲಿ ಪ್ರತಿಭಟನೆಯನ್ನು ಮಾಡುವ ನಿರ್ಧಾರ ಮಾಡಿಕೊಂಡು ನಮ್ದೇನು ಬೇಡಿಕೆಪ್ಪ, ಇವತ್ತು ರೈತ ಸಂಘದವರು ಹಾಗೂ ಇನ್ನಿತರ ಎಲ್ಲ ರೈತರು ಬೇಡಿಕೆ ಏನದ, ಈ ಸದ್ಯಕ್ಕೆ 3,000 ರೂಪಾಯಿ ಕೊಡಾಕತ್ತೀರಿ ಬಿಲ್ಲು, ಅದು 3,500 ರೂಪಾಯಿ ಆಗ್ಬೇಕು ನಮಗೆ ಅಷ್ಟೇ. ನಮ್ಮ ಬೇಡಿಕೆ ಇರೋದು, ನಾವೇನು ಜಾಸ್ತಿ ಜಾಸ್ತಿ ಕೇಳಕತ್ತಿಲ್ಲ. 3,500 ರೂಪಾಯಿ ನಕ್ಕಿ ಆಗ್ಬೇಕು. ಇಲ್ಲ ಮುಂದೆ ನೋಡೋನು, ಒಂದು ಬಿಲ್ ಕೊಡೋನು, ಎರಡು ಬಿಲ್ ಕೊಡೋನು ಅಂತ ಈ ಮಾತುಗಳು ಬರಾಕತ್ತಾವ. ಪ್ಲೀಸ್ ಮಾಡೋ ಕೆಲಸಗಳು ಈ ದಿವಸ ಆಗಿದಾವ, ಇನ್ನು ಮುಂದೂ ಆಗ್ತಾವ. ಅದನ್ನು ಬೇಡ, ಇವತ್ತು ನಿರ್ಧಾರ ಆಗ್ಬೇಕು.
ಪ್ರತಿಭಟನೆ ಬೆಳಗ್ಗೆ ಪಾಶ್ವಾಪುರದ ಶ್ರೀ ಲಕ್ಷ್ಮೀದೇವಿ ಮಂದಿರದಿಂದ ಬಸ್ ನಿಲ್ದಾಣ ಸರ್ಕಲ್ ಬಳಿ ಬಂದು ಮಾನವ ಸರಪಳಿ ನಿರ್ಮಿಸಿದ್ರು. ಪ್ರತಿಭಟನೆಯಲ್ಲಿ ರೈತರು ಹಾಗೂ ರೈತನ ಮಕ್ಕಳು ಭಾಗವಹಿಸಿದ್ರು. Sachin Kamble, KNN news, Hukkeri.